ನಮಸ್ಕಾರ ಸ್ನೇಹಿತರೆ, G RANGA KANNADA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ನಮ್ಮ ನಾಡಿನ ಸಂಸ್ಕೃತಿಯನ್ನು ಸಾರುವಂತಹ ಹಳ್ಳಿ ಬದುಕಿನ ಶೈಲಿ, ಸಾಂಸಾರಿಕ ಸಂಬಂಧಗಳು, ಅವರಲ್ಲಿದ್ದಂತಹ ಸಂಬಂಧಗಳ ಆತ್ಮೀಯತೆಯನ್ನು ಸಾರುವಂತಹ ಅರಿಯುವಂತಹ ಜಾಗದಲ್ಲಿದ್ದೇವೆ. ಅದುವೇ ಜಾನಪದ ಲೋಕ. ಜಾನಪದ ಲೋಕವನ್ನು ಟೂರಿಸಂ ಮಿನಿಸ್ಟ್ರಿ ಆಫ್ ಇಂಡಿಯಾ ಹಾಗೂ ಕರ್ನಾಟಕ ಪ್ರವಾಸೋದ್ಯಮ ಸೇರಿ ಸ್ಥಾಪನೆ ಮಾಡಿರುವುದು. ಬೆಂಗಳೂರಿನಿಂದ ಸುಮಾರು ಐವತ್ತು ಕಿಲೋಮೀಟರ್, ಮೈಸೂರಿನಿಂದ ತೊಂಬತ್ತು ಕಿಲೋಮೀಟರ್ ದೂರದ ರಾಮನಗರದಲ್ಲಿದೆ. ದೇಖೋ ಅಪನಾ ದೇಶ್, ನೋಡಿ ನಮ್ಮ ದೇಶ ನುಡಿಯೊಂದಿಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಎಚ್ ಎಲ್ ನಾಗೇಗೌಡರು ಸ್ಥಾಪನೆ ಮಾಡಿ ಕನ್ನಡ ಸಾಹಿತ್ಯ ಮತ್ತು ಜಾನಪದ ಲೋಕವನ್ನು ಶ್ರೀಮಂತಗೊಳಿಸಿ ನಾಡಿಗೆ ಅರ್ಪಿಸಿದ್ದಾರೆ. ಜಾನಪದ ಲೋಕ ವೀಕ್ಷಿಸಲು ದೊಡ್ಡವರಿಗೆ ಟಿಕೆಟ್ ದರ ನೂರು ರೂಪಾಯಿ, ಮಕ್ಕಳಿಗೆ ಐವತ್ತು ರೂಪಾಯಿ ಇರುತ್ತದೆ. ಮುಖ್ಯ ಪ್ರವೇಶ ದ್ವಾರ. ಈ ದ್ವಾರ ಗೇಟಿನ ಮೇಲೆ ಒಂದು ಜೊತೆ ಕಹಳೆ ಮತ್ತು ಆಕರ್ಷಕವಾದ ಸೂರ್ಯದೇವರ ಚಿತ್ರಣ ಕಾಣುತ್ತೇವೆ. ಈ ದ್ವಾರದಿಂದ ಒಳಗೆ ಬರುತ್ತಿದ್ದಂತೆ ನಮ್ಮನ್ನು ಸ್ವಾಗತಿಸಲು ಒಂದು ಕಡೆ ವೀರಗಾಸೆ ಪ್ರತಿಮೆ, ಮತ್ತೊಂದು ಕಡೆ ಯಕ್ಷಗಾನದ ಪ್ರತಿಮೆ.
ನಿನ್ನ ಪರಸೆ ಕಲ್ಹತ್ತಿ ಕಣಿವೆ ಇಳಿದಾವೋ. ಮಲ್ಲಿಗೆ ಹೂವಾಗಿ ಚೆಲ್ಲಿತು ನಿನ್ ಪರಸೆ ಚೆಲ್ಲಾಟಗಾರ ಮಾದಪ್ಪ, ಓಹೋ ಚೆಲ್ಲಾಟಗಾರ ಮಾದಪ್ಪ ನಿನ್ನ ಪರಸೆ ಕಲ್ಹತ್ತಿ ಕಣಿವೆ ಇಳಿದಾವೋ. ಮಾದಪ್ಪ ಬರುವಾಗ ಮಾಳೆಲ್ಲ ಘಮ್ಮೆಂದು ಮಾಳೆದಲ್ಲಿ ಗರಿಕೆ. ಬೆಳಗಿನ ಜಾವಕ್ಕೆ ಮೂಡಲ ಕೆಂಪಾದಾಗ, ಬೆಳಗಿನ ಜಾವಕ್ಕೆ ಮೂಡಲ ಕೆಂಪಾದಾಗ, ಸ್ವಾಮಿ ಮೂಡಿ ಬರುವಾಗ ಹಾಡ್ಯಾಡಿ ಅಳುತ್ತಾನ ಜೋ ಜೋ. ಸ್ವಾಮಿ ಮೂಡಿ ಬರುವಾಗ ಹಾಡ್ಯಾಡಿ ಅಳುತ್ತಾನ ಜೋ ಜೋ.
ಸರ್, ಇದನ್ನ ಜನಪದ ಲೋಕ ಅಂತ ಹೇಳಿ ಎಚ್ ಎಲ್ ನಾಗೇಗೌಡ ಸರ್ ಅವರು ಕಟ್ಟಿರುವಂಥದ್ದು ಇದು. ಇದನ್ನ ಜನಪದ ಸರ್, ನನ್ನ ಹೆಸರು ಸಂದೀಪ್ ಅಂತ ಹೇಳಿ ಸರ್.
ಹಾಂ, ಒಂದು ನಿಮಿಷ ಸರ್. ತಮ್ಮ ಹೆಸರು? ತಮ್ಮ ಹೆಸರು ಸರ್?
ರೋಹಿತ್ ಅಂತ ಸರ್.
ರೋಹಿತ್ ಅಂತ. ತಾವು ಏನಾಗಿದ್ದೀರಾ ಸರ್ ಅಲ್ಲಿ?
ಸರ್, ನಾವು ಇಲ್ಲಿ ಕನ್ನಡ ಜಾನಪದ ಲೋಕದಲ್ಲಿ ಒಂದು ಸ್ಟೂಡೆಂಟ್, ಡಿಪ್ಲೊಮೊ ಸ್ಟೂಡೆಂಟ್ಸ್ ಆಗಿ ಜಾಯಿನ್.
ಓಕೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ ಸರ್?
ಸರ್, ಇದು ಸುಮಾರು ಒಂದು ಎಷ್ಟು ಎಕರೆ ಇರ್ಬೋದು? ಒಂದು ಒಂದು ಫಿಫ್ಟೀನ್ ಎಕರ್ಸ್ ಇದೆ ಸರ್.
ಹದಿನೈದು ಎಕರೆ. ಹಾಂ.
ಇಲ್ಲಿ ಕನ್ನಡ ಕನ್ನಡ ಅಂತಲ್ಲ ಸರ್, ಜಾನಪದ ರಿಲೇಟೆಡ್ ಎಲ್ಲವನ್ನು ಇಲ್ಲಿ ಸಂಗ್ರಹ ಮಾಡಿ ಎಷ್ಟೊಂದು ಮ್ಯೂಸಿಯಮನ್ನು ಮಾಡಿದ್ದಾರೆ. ಮತ್ತು ಅಲ್ಲಿ ಕಾಣಿಸ್ತಾ ಇರೋದು ನಿಮಗೆ ಈಗ ಗಿರಿಜನ ಲೋಕ ಅಂತ ಹೇಳಿ, ಅಲ್ಲಿ ನಮ್ಮ ಕರ್ನಾಟಕ ಬುಡಕಟ್ಟನ್ನ ಎಷ್ಟೊಂದು ಅವರ ಮನೆ ಹೇಗಿತ್ತು ಮತ್ತು ಅವರು ಹೇಗಿದ್ರು, ಅವರ ಜೀವನ ಸ್ಥಿತಿ ಎಲ್ಲ ಹೇಗಿತ್ತು ಅನ್ನೋದನ್ನೆಲ್ಲ ಬಿಂಬಿಸಲಿಕ್ಕೆ ಒಂದು ಮಾಡಿಕೊಂಡಿದ್ದಾರೆ.
ಹಾಂ.
ಗಿರಿಜನ ಲೋಕ ಅಂತ ಹೇಳಿ ಮಾಡಿದ್ದಾರೆ.
ಓಕೆ.
ಪೂರ್ತಿ ನೀವು ಸುತ್ತ ಸುತ್ತಾಡ್ಕೊಂಡು ಬಂದ್ರು ಕೂಡ ಕರ್ನಾಟಕದ ಎಲ್ಲ ಜಾನಪದ ಕಲೆಗಳನ್ನು ಬಿಂಬಿಸಿದ್ದಾರೆ ಸರ್,
ಎಲ್ಲ ಸಂಸ್ಕೃತಿಗಳು ಬಿಂಬಿಸಿದ್ದಾರೆ.
ಸಂಸ್ಕೃತಿ ಜೊತೆಗೆ ಒಂದು ಗ್ರಾಮೀಣದಲ್ಲಿ ಏನೇನು ಬಳಸ್ತಿದಂತ
ಬಿಂಬಿಸಿದ್ದಾರೆ ಬಿಂಬಿಸಿದ್ದಾರೆ
ಸೊಗಡು, ಗ್ರಾಮೀಣ ಸೊಗಡನ್ನ ನಾವು ನೋಡ್ಬೋದು.
ವಸ್ತುಗಳು, ಆ ಗ್ರಾಮೀಣ ಸೊಗಡು
ಎಲ್ಲವೂ ಇದೆ ಸರ್,
ಹಾಂ.
ಒಂದು ಏನೇನ್ ಇರ್ಬೇಕು ಹಳ್ಳಿಗಳಲ್ಲಿ ಪ್ರತಿಯೊಂದು ಇಲ್ಲಿದೆ.
ಅವರ ಜೀ ಅವನ ಜೀವನ ರೀತಿನ ಪ್ರತಿ.
ಆ ಜೀವನ ಕ್ರಮ,
ಎಲ್ಲವೂ ಇದೆ sir.
ಹ್ಞೂ.
ಅವರ ಆಟ ಊಟ, ಅವ್ರು ಏನ್ ಬಳಸ್ತಿದ್ರು ವಸ್ತುಗಳು, ಅವ್ರ ಶೈಲಿ ಹೇಗಿರ್ತಿತ್ತು, ಅವ್ರ ಉಡುಗೆ ತೊಡುಗೆಗಳು ಪ್ರತಿಯೊಂದನ್ನು ಇಲ್ಲಿ ಎಲ್ಲಾನು ಸ್ಟೋರ್ ಮಾಡಿ ಮುಂದಿನ ಜನರೇಷನ್ಗಳಿಗೆ ಗೊತ್ತಾಗೋ ತರ ಅದನ್ನ ಇಟ್ಟಿದ್ದಾರೆ sir.
ಹಾಂ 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 ಹಾಂ. Thank you sir.
Thank you sir, thank you.
ಬೆಳೆಯಾಗೆ ಬಂದೈತೆ ಬಸವಣ್ಣನ್ ದಯದಿಂದ, ಬೆಳೆಯಾಗಿ ಬಂದೈತೆ ಬಸವಣ್ಣನ್ ದಯದಿಂದ, ಮದ್ದೂರ ಜಾತ್ರೆಗೆ ಹೋಗ್ತೀನಿ. ಗಂಡುಲಿ ಮ್ಯಾಲಿನ ಗದ್ದುಗೆಯ ಸ್ವಾಮಿ, ಹಿಂಡುಲಿ ಮ್ಯಾಲಿನ ನಿದ್ದರಿಯೋ, ಓ ಎತ್ತಿದ ದುಂಡು ಮಾದೇವನ ಗಂಡು ಹುಲಿ ಮ್ಯಾಲೆ, ಮುಂಗೊಂಡಾದ ಮಾದೇಶ್ವರ್ಗೆ ಶರಣು ಶರಣಯ್ಯ, ಮಾಯಾಕಾರ ಮಾದೇಶ್ವರ್ಗೆ ಶರಣು ಶರಣಯ್ಯ. ಓ ರಾಣಿ ಹೊತ್ತಾರೆ ಕುಂಬರಣ್ಣ ತುಪ್ಪ ಬಾನುಂಡನ ಘಟ್ಟಿಸಿ ಮಣ್ಣ ತುಳಿದಾನ, ಹೊತ್ತಾರೆ ಕುಂಬರಣ್ಣ ತುಪ್ಪ ಬಾನುಂಡನ ಘಟ್ಟಿಸಿ ಮಣ್ಣ ತುಳಿದಾನ, ಘಟ್ಟಿಸಿ ಮಣ್ಣ ತುಳಿಯೂತ ಮಾಡ್ಯಾನ ಮಿತ್ರೇರು ಹೊರುವಂತ ಐರಾಣಿ, ಘಟ್ಟಿಸಿ ಮಣ್ಣ ತುಳಿಯೂತ ಮಾಡ್ಯಾನ ಮಿತ್ರೇರು ಹೊರುವಂತ ಐರಾಣಿ. ಮುಂಜಾನೆದ್ದು ಆ ಮುಂಜಾನೆದ್ದು ಓ ಮುಂಜಾನೆದ್ದು ಕುಂಬರಣ್ಣ ಹಾಲು ಬಾನುಂಡನ ಆರ್ಯಾಡಿ ಮಣ್ಣ.
ಭಾರತ ರತ್ನವು ನೀನಾಗು, ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಭಾರತ.
ಸ್ನೇಹಿತರೆ, ನಮ್ಮ ನಾಡಿನ ಸಂಸ್ಕೃತಿಯನ್ನು ಸಾರುವಂತಹ ಜಾನಪದ ಲೋಕವು ಎಚ್ ಎಲ್ ನಾಗೇಗೌಡರ ಕನಸಿನ ಕೂಸು. ಮಕ್ಕಳಿಗೂ ವಯಸ್ಕರಿಗೂ ಸಂಸ್ಕೃತಿಯ ವಿದ್ಯಾಲಯವೆಂದೇ ಹೇಳಬಹುದು. ಸ್ನೇಹಿತರೆ, ತಾವು ಎಂದಾದರೂ ರಾಮನಗರಕ್ಕೆ ಭೇಟಿ ಕೊಟ್ಟಾಗ ಮರೆಯದೆ ಜಾನಪದ ಲೋಕವನ್ನು ವೀಕ್ಷಿಸಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನೋಟಿಫಿಕೇಷನ್ ಬೆಲ್ನ ಒತ್ತಿ. ನಮಸ್ತೆ.